ಓಯ್, ಏನು ಫೋನ್ ಎತ್ತುತ್ತಾನೆ ಇಲ್ಲ. ಓಯ್. ಸೊ ಸ್ನೇಹಿತರೆ, ಹೊಸ ಹೊಸ ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಸೊ ಇವಾಗ ಹೊರಟಿದ್ದೀವಿ. ಸಡನ್ನಾಗಿ ಕನಕಪುರ ಪ್ಲ್ಯಾನ್ ಆಯಿತು. ಸೊ ಅಣ್ಣ ನೋಡಿ ಏನು ಹಾಕ್ಕೊಂಡಿಲ್ಲ, ಬರ್ತಾ ಬರ್ತಾ ರಾಯರು ಯಾಕೋ ಎಲ್ಲ ಬಿಡ್ತಾ ಇದ್ದಾರೆ, ಗೇರ್ಸ್ ಹಾಕೊಳ್ಳೋದೆಲ್ಲ ಬಿಡೋದು ಅಲ್ಲ, ಅದು ಬೇರೆ ಅಲ್ಲ.
ಬೇಡ ಅಂತ ಇಲ್ಲಿ ಹೋಗಿ ಬಂದಿದ್ದೆ.
ಇದೇನದು ಹೊಸ ಶೋಕಿ ಗೇರ್ಸ್ ಇದು ಮಾಡಿದೆ?
ಸೆಕೆಗೆ
ಶೆಕೆ. ಹ್ಞೂ ಗುರು, ಏನು ಶೆಕೆ ಗುರು, ದರಿದ್ರ.
ಏನು ನೀನು ಬೇಸ್ ಬೇರೆ ಹಾಕೊಂಡಿದ್ಯಾ?
ಹಾಕಿಲ್ಲ, ಕೆಳಗಡೆದಕ್ಕೆ ಮಾತ್ರ ಹಾಕೊಂಡಿದ್ದೀನಿ, ನೀ ಗಾರ್ಡು ಅದೆಲ್ಲ ಹಾಕೊಂಡಿದ್ದೀನಿ.
ಕೆಳಗಡೆ ಅಂದ್ರೆ ಎಲ್ಲಿ?
ಮಂಡಿ ಗುರು, ಮಂಡಿ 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 ಜಿಪ್ ಹಾಕಿಲ್ವಾ? ಓ ಶಿಟ್, ಆಗುತ್ತೆ ಬಿಡ್ರಿ, ಮನುಷ್ಯ ಅಂದಮೇಲೆಲ್ಲ ಆಗುತ್ತೆ.
ಏನು ಏನಂದ್ರೆ ಈಗ ಟಾಪ್ ಐತೆ, ಸಖತ್
ಅಮ್ಮ ಅದು ಮತ್ತೆ ನೋಡಿದ್ರೆ ನಮ್ಮನ್ನ ಹಂಗೆ ಏನು ಅನ್ಕೊಳ್ಳಲ್ಲ ನಮ್ಮ ಜನ ಜನತೆ ಎಲ್ಲ. ಗುರು ಎಷ್ಟೋ ದಿವಸ ಆದ್ಮೇಲೆ ಗುರು ಫುಲ್ ಟ್ಯಾಂಕ್ ಹಾಕ್ಸಿರೋದು. ಹ್ಞೂ, ಯಾವಾಗ ಹೋಗಿದ್ದು ಗುರು? ಸಂಕ್ರಾಂತಿ ಲಾಸ್ಟು.
ಮನೆಗೆ ಹೋಗೋರ್ಗು ಪೆಟ್ರೋಲ್ ಕೇಳೋದು.
ಅಷ್ಟೇ ಅಷ್ಟೇ. ಹಾಂ, ಶಿ ಚೆನ್ನಾಗಿದೆ ಗುರು ಬ್ಯಾಗು. ಸುಮ್ಮನೆ ಶೋಕಿ. ಆಯಿತು ತೆಗಿತೀನಿ ಬಾ. ಏನಾಯ್ತು ಬೈ, ಏನಿದು?
ಬೇಜಾನ್ ಮಾತಾಡ್ತಿದ್ದ, ಒಂದು ಕೊಟ್ಟೆ ಅದಕ್ಕೆ ಅದನ್ನೇ ನಂಬ್ಕೊಂಬೇಡ.
ಹಾಂ,
ನಾನು ಅವಲ್ಲಿಂದ ಅದನ್ನೇ ಹೇಳ್ತೇನೆ, ನಾನು ಹೊಡೆದಿದ್ದೀನಿ ಅಂತೆ.
ಏ ಅಲ್ಲ ಅಲ್ಲ, ನೀವು ಹಂಗೆ ಮಾಡ್ತೀರಾ?
ಜೀವ ಉಳ್ಸಕ್ ಹೋಗ್ತಾ ಇದೀನಿ ಅವಲ್ಲಿಂದ.
ಹಾಂ,
ಏ ಇಲ್ಲ ಇಲ್ಲ, ಇವನೇ ಇವನ್ ಬಂದ, ಇವನ್ ಇವನ್ ಯಾರು ನಮಗೆ ಗೊತ್ತಿಲ್ಲ ಗುರು.
ಇವರೇ ಹೊಡೆದಿರೋದು.
ಇವನ್ ಬಂದ ಏನಾಯ್ತು ಅಂದ್ರೆ ನನ್ನ ತೋರಿಸ್ಬಿಟ್ಟು ಇವ್ನು ಹೊಡೆದ ಅಂತಂತೇನೆ. ಏನ್ ಮಾಡೋಣ ಗುರು?
ಚೆನ್ನಾಗಿದೆ ಅಲ್ಲ, ಒಳ್ಳೇದು ಮಾಡಿದ್ರೆ ಜನ ಹಂಗೆ.
ತಿರ್ಗಾ ನಮಗೇನೆ ಯಾವತ್ತೂ ಯಾರಿಗೂ ಒಳ್ಳೇದ್ ಮಾಡಕ್ ಹೋಗ್ಬೇಡ್ರಿ ಸ್ನೇಹಿತರೆ. ಇಲ್ಲಿಗೆ ನಾನು ಮುಗಿಸ್ತಾ ಇದ್ದೀನಿ ಅಷ್ಟೇ. ಇದೇ ಲಾಸ್ಟ್ ನಾನು ಒಳ್ಳೇದ್ ಮಾಡೋದು ಜನಕ್ಕೆ. ಸಾಕು, ತುಂಬಾ ಅನುಭವಿಸ್ಬಿಟ್ಟೆ.
ಹೆಂಗೆ ಬಿದ್ದು ಕೂತಿದ್ರಾ?
ಹ್ಞೂ, ಆ ಅಣ್ಣವರೇ ನೋಡಿದ್ದು ಫಸ್ಟ್ ಬಂದು.
ಬೇಗ ಆಂಬುಲೆನ್ಸ್ ಕರ್ಸೋಣ ಫಸ್ಟ್. ಲೋ ಏನ್ ಗೊತ್ತೇನಾ, ಅವ್ನು ಕುತ್ಕೊಂಡ್ಬಿಟ್ಟು ಅನ್ಕಣ ಅಲ್ಲಿ ಸೈಡ್ಗೆ.
ಹಾಂ
ಏನಂತ್ಯ, ಕುಡ್ದಿದ್ದಾನೆ ಮೈ ಎಲ್ಲ ಒಂಥರ ಬ್ಲ ಒಂಥರ ಕಲರು.
ಹಾಂ ಹಾಂ,
ಹೋಲಿ ಆಡವನೆ ಅಂತ ಜನಕ್ಕೆ. ನಾನು ಊಟ ನಡ್ಕೊಂಡ್ ಬರೋ ತನಕ ಜನಕ್ಕೆ ಗೊತ್ತಾಗ್ತಿಲ್ಲ. ಊಟ ನಡ್ಕೊಂಡ್ ಬಂದ್ಮೇಲೆ ಗೊತ್ತಾಗಿದೆ ಬ್ಲಡ್ ಆಗಿದೆ ಅಂತ.
ಬ್ಲಡ್ ಆಗ್ಬಿಟ್ಟೈತೆ ಫುಲ್ಲು.
ಬ್ಲಡ್ಡಲ್ಲೇ ಮಖ ತಳ್ಕೊಂಡವ್ರೆ, ಬ್ಲಡ್ಡಲ್ಲೇ ಮಖ ತಳ್ಕೊಂಡಿರಂಗವ್ರೆ.
ಆಂಬುಲೆನ್ಸಿಗೆ ಫೋನ್ ಮಾಡಿದೆ, ಎಲ್ಲರಿಗೂ ಫೋನ್ ಮಾಡಿದೆ. ಹಾ,
ಅಣ್ಣ ಬಾಂಗ್ ತಗೊಂಡು ನಶೆಲ್ಲೇ ಅವರೇ ಗುರು ಇನ್ನ.
ನಾನು ಹೊಡೆದ್ರೆ ಮಗ ಇದೆಲ್ಲ ಯಾಕೆ ಹೊಡಿಬೇಕು ನಾನು? ಇಲ್ಲಿ ಇಲ್ಲಿ ತನಕ ಯಾಕೆ ರಕ್ತ ಹಾಕ್ಬೇಕು ನಾನು? ಅವ್ನು ಹೇಳೋದು ನಾನು ಹೊಡೆದಿದ್ದೀನಿ ಅಂತ. ನಿನಗೂ ನನಗೂ ಏನಪ್ಪಾ ಸಂಬಂಧ? ಇಷ್ಟೋ ತನಕ ಏನಂದ ಗೊತ್ತಾ, ನೀನ್ ನನ್ನ ಮಗ ಇದ್ದಂಗೆ ಅಂತಂದ.
ಹಾಂ,
ಮಗಂಗೆ ಹೊಡೆದ್ಬಿಟ್ಟ.
ಅಲ್ಲ ಫಸ್ಟು ನೀನು ನನ್ನ ಮಗ ಇದ್ದಂಗೆ ಅನ್ಬಿಟ್ಟು ಲಾಸ್ಟಲ್ಲಿ ನೀನು ಕಳ್ಳನ ಮಗ ಅಂದಂಗೆ ಆಯ್ತು ಇವಾಗ.
ಹೊಡೆದೇ ಬಿಟ್ಟ. तू मत रे, उधर इन्फेक्शन हो जाएगा रे। कौन मारा ऐसा? ये कौन मारा ऐसा?
मैं मारा ना।
ಅಲ್ಲೊಂದು ಏನು ಒಂಚೂರು ಶೇಕು ಆಯ್ತಾ ಇಲ್ಲ ನೋವಿಗೆ.
ಎಣ್ಣೆ ಹೊಡೆದವ್ರಲ್ಲ, ಎಣ್ಣೆ ಹೊಡೆದವ್ರಲ್ಲ, ಅದು ಇಳಿಬೇಕು.
ए जाएगा नहीं रे, गाड़ी चलाने के लिए नहीं होगा रे तुम्हारे पास। वो देख चप्पल देख,
ಎಣ್ಣೆ ಹೊಡೆದಾದ್ಮೇಲೆ ಎಲ್ಲ ಇದಾಗೋದು.
ಹಾಂ
पूरा पूरा ये होको है।
ಇಲ್ಲ, ಹಿಂಗೆ ತಲೆ ಒಳ್ಳೆ ಓಪನ್ ಆಗಂಗೆ ಬಿದ್ನಾ ಯಪ್ಪ.
ತಲೆ ಎಷ್ಟು ಓಪನ್ ಕಣೋ ಇಲ್ಲಿ.
ಏನೋ
ಅದೇ ಅಪ್ಪ,
अपने को दे दे जी, मैं जाएगा, अपना बीवी बच्चा है मेरा।
अभी बोल रहे, इतना इतना बार पूछा तो कुछ नहीं बोला तुमने।
बीवी है क्या?
अभी बोल रहे
क्या
बीवी बच्चा है करके।
हाँ,
तू वेट कर उधर, आराम से वेट कर, एम्बुलेंस आएगा।
मेरे को ऐसे कैसे मरा है तुम?
कौन मरा?
इसमें किसने मारा है मुझे?
ಇಲ್ಲೇ ಬಿದ್ದಿದ್ದು. ಇಲ್ಲೇ ಇಲ್ಲೇ ಇತ್ತ ಗುರು. ನಾನು ಹೋದ ನ್ಯೂಟನ್ ನೋಡ್ಕೊಂಡ್ ಬಂದಿದ್ದೀನಿ ನಾನು. ಹಲೋ, ಹಾಂ ಸರ್ ಹೇಳಿ ಸರ್. ಹಾಂ ಸರ್ ಇಲ್ಲೇ ಇದ್ದಾರೆ, ಇಲ್ಲೇ ಇದ್ದಾರೆ, ಇಲ್ಲೇ ಇದ್ದಾರೆ. ಇಪ್ಪತ್ತು ಇಪ್ಪತ್ತು ಮುಂದೆ ಅವ್ರ ಕಡೆ ಯಾರು ಇಲ್ಲ ಸರ್. ಉಸಿರಾಡ್ತೀರ, ಏನು ತೊಂದರೆ ಇಲ್ಲ. ನೀವು ಒಂದ್ಸತಿ ಅವ್ರನ್ನ ಕರ್ಕೊಂಡೋಗ ನಾನು ಫಸ್ಟ್ ಏಡ್ ಮಾಡಿಬಿಟ್ಟು ಅಲ್ಲೇ ಬಿಟ್ಟರು ನಡೆಯುತ್ತೆ ಸರ್. ಹ್ಞೂ
ಮಕ್ಕದ ಬಣ್ಣನೇ ಕಾಣ್ತಾ ಇಲ್ಲ.
ಏ ಬಿದ್ದೋಗಿದ್ದಾರೆ ಎಲ್ಲ.
ಬಿದ್ದಿರೋದು
ಹಾ,
ಇವಾಗ ನೋಡ್ಕೊಂಡಲ್ಲೆಲ್ಲ ಮಲಗ್ಬಿಟ್ಟಿದ್ರು,
ನಶೆಲಿದ್ದಾರೆ.
ಎಲ್ಲಿ ಮನಗ್ಬಿಟ್ಟವ್ರೆ?
ಇಲ್ಲೇ ಕುತ್ಕೊಂಡಿದ್ರು.
ಹಾ,
ನೋಡಿದ್ರು ಈ ತರ ಮಾಡ್ಕೊಂಡವ್ರೆ, ಕಾಲೆಲ್ಲ ಓಪನ್. ಇಲ್ಲಿ ನೋಡಿದ್ರು ಈ ತರ.
ಅಲ್ಲ ಮಕನೇ ತೊಳ್ಬಿಟ್ಟು ರಕ್ತದಲ್ಲಿ.
ಹಾಂ,
ಓಲೆ ಬಾರ್ದ್ರ ಅನ್ಕೊಂಡಿದ್ವಿ ನಾವು ಇಷ್ಟೊತ್ತು.
ಅವರು ಹಂಗೆ ಅನ್ಕೊಂಡಿದ್ರು.
ನಾನು ಹಂಗೆ ಅನ್ಕೊಂಡೆ, ಮತ್ತೆ ಯೂಟರ್ನ್ ಯಾವ್ದಕ್ಕೂ ನೋಡೋಣ ಅಂತ ಬಂದಿದ್ದಕ್ಕೆ ನೋಡಿದ್ದಕ್ಕೆ ಗೊತ್ತಾಯ್ತು, ಇಲ್ಲ ಅಂದ್ರೆ ಹಂಗೆ ಇರೋನು.
ಯಾವ ಗಾಡಿ ಇವ್ರದು?
ಇದೇ ಟಿ ವಿ ಎಕ್ಸೆಲ್
ಓ, ಎಕ್ಸೆಲ್ ಅಲ್ಲೇ ಎಕ್ಸೆಲ್ ಆಟ ಆಡಿದ್ದೀರಾ ನೀವು.
ತರ್ಟೀನ್ ಬ್ಯಾಟ್ರಿ ಇದೆಯಲ್ಲ ನಿನ್ನ ಹತ್ರ?
ಕವಾಸಕ್ಕೆ ಬುಕ್ ಮಾಡಕ್
ಕವಾಸಾಕಿ ಹೋಯ್ತ
ಕವಾಸಕ್ಕೆ ಬುಕ್ ಮಾಡೋಕೆ ಹೋಗ್ತಾ ಇದ್ರು ಅಂತ ಹೇಳ್ತವ್ರೆ.
ಯಾರು ನೀವಾ?
ಇವರು.
ಅದು ನಿಂಜ, ಇದು ಮಂಜ, ಇದು ಮಂಜ ತೌಸಂಡ್ ಸಿ ಸಿ ಇದು. ಅಲ್ಲ ನೋಡಿ ಆ್ಯಂಬುಲೆನ್ಸು
ಹೆಲ್ಮೆಟ್ ಹಾಕೊಂಡು ಪೊಲೀಸ್ ನೋಡಿದ್ರು
ಎಷ್ಟೊತ್ತಾಯ್ತು ಆಂಬುಲೆನ್ಸ್ ಬರೋದು?
ಇಪ್ಪತ್ತು ಇಪ್ಪತ್ತೈದು ನಿಮಿಷ ಆಗಿದೆ ಅಂತೆ. ಈಗೆಲ್ಲ ಹಿಂಗೆಲ್ಲ ನೋಡ್ಕೊಂಡು ಹೋಗ್ತಾರೆ ಅವ್ರು ಏನು ಅನ್ಕೊಂತಾರೆ ಗೊತ್ತಾ, ಕಳ್ಬಡ್ಡಿ ಮಕ್ಕಳು, ಹ್ಞೂ ಇವ್ರು ಬೈಕರ್ಸು ನೆಟ್ಗೋಗಲ್ಲ, ಗುದ್ಬಿಡ್ತಾರೆ, ತಲೆನೇ ಇರಲ್ಲ.
ಇದೆಯಲ್ಲಪ್ಪ ಎ ಒನ್ ಮೊದಲೇ ಗಾಡಿನೂ ನಮ್ಮನ್ನು ನೋಡಿದ್ರೆ ಅಂತ ಜನ ಎ ಒನ್ ಅಂತ.
ಹಾಂ
ಇವರು ಹಂಗೆ ಇದಾನೆ, ಯಾಕೋ ಹಂಗೆ ಮಾಡಂಗೆ ಇದಾನೆ ಎ ಒನ್ ಥರನೇ.
ಯಾವ ಊರವ್ರಂತೆ? ಯಾವ ಊರು ಬ್ರೋ?
ಗುಟ್ಟೆಪಾಳ್ಯ ಗುಟ್ಟೆಪಾಳ್ಯ ಅಂತಪ್ಪ.
ಗುಟ್ಟೆಪೊಳಿ ಇಲ್ಲಿ
ಇಲ್ಲಿ ಕಣ ಕರ್ಣ ಹತ್ರ.
ನೋ ಗುರು, ಹಂಗೆ ಓಪನ್ ಆಗಿದೆಯಲ್ಲ, ಹೆಂಗ್ ಬಿದ್ದ ಗುರು ಇವನು. ಯಪ್ಪ,
ಬದುಕವನಲ್ಲ, ಅಷ್ಟೇ ಖುಷಿ ಅವನಿಗೆ. ಹೆಂಗ ಉಸಿರಾಡ್ತಾ
ನೀವು ಹೋಗ್ರಿ, ನಾನು ಹೋಗ್ತೀನಿ ಅಂತವನೆ.
ನಾನು ಹೋಗ್ತೀನಿ ಅಂತ ಕೂತಿದ್ದಾನೆ.
ಉಸಿರಾಡ್ತಾ ಇದ್ದೀನಿ ಅಂತ.
ಇಳಿಬೇಕು ಸ್ವಲ್ಪ, ಇಳಿದ್ರೆ
ಹಾಂ.
ಫೀಲ್ ಏನೋ.
ಫಸ್ಟ್ ಏಡ್ ಹಾಕ್ಬೇಕು, ಫಸ್ಟ್ ಏಡ್ ಮಾಡ್ಸೋ ಕರ್ತವ್ಯ ನಮ್ದು ಗುರು.
ಏ ಅಲ್ಲಿ ಸಾವು ಪೆಂಡಾವೆಲ್ಲ ಕುಂಟೆ ಕೊಳ್ಳೋದ್ರಲ್ಲಿ ಮಾಡೋ ಅವ್ನು
ಹಾಸ್ಪಿಟ್ಲಿಗೆ ಎತ್ತಾಕೋದು ನಮ್
ಏನು ಬ್ರೋ?
ಗೊತ್ತಿರ್ತೈತೆ ಯಾರನ.
ಜವಾಬ್ದಾರಿ ಅಷ್ಟೇ.
ಅವನ ಹೆಸರು ಕೇಳ ಹೋಗ್ಲಿ, ಅವ್ರ ಊರು ಹೇಳ.
ಇವತ್ತು ಬೇರೆ ಸಂಡೇ, ಸಂಡೇ ರೋಡಲ್ಲಿ ಆಚರ್ಸಕ್ ಬಂದ್ಬಿಟ್ಟು ಹಿಂಗಾಗಿದ್ಯಾ ಅಷ್ಟೇ.
ಎರಡು ನಿಮಿಷ ಮುಂಚೆ ಇವನ್ ಬಂದ, ಯಾವ ಅಂತಂದ್ರೆ ನನ್ನನ್ನು ತೋರ್ಸ್ಬಿಟ್ಟು ನಾನು ಹೊಡೆದೆ ಅಂತಂದ್ರೆ ತೋರ್ಸಕ್ ಮುಂಚೆ ನನ್ನ ಮಗ ತರ ಅಂತಂದ.
ಹಾಂ ಹಾಂ ಅಯ್ಯೋ,
ನಾನು
ವಾ.
ಫಸ್ಟು ಮಗ ಅಂದ್ಬಿಟ್ಟು ಲಾಸ್ಟಲ್ಲಿ ಕರ್ಣನ ಮಗ ಅಂದ್ಬಿಟ್ಟ.
ಹೇಳ್ತಾ ಇದೀನಿ, ಬಂದಿದ ತಕ್ಷಣ ಎದ್ದ, ಕುತ್ಕೊಳ್ಳೋ ಮರ್ಯಾ, ನಿನ್ ಕುತ್ಕೊಳ್ಳೋ ಅಂದ್ರೆ ಕೇಳ್ತಾನೆ ಇಲ್ಲ ಅಣ್ಣ. ಅವಾಗ ಗೊತ್ತಾಯ್ತು ಫುಲ್ಲು,
ಹಿಮಾಲಯನ್ ಒಳಗೆ ಹೋಗಾರೆ ಅಂತ.
ಅಣ್ಣ ಇಷ್ಟು ಬಿದ್ದರೂ ಶೇಕ್ ಆಯ್ತಾ ಇಲ್ಲ ಅಂದರೆ ಲೈಫನ್ನ ಬಂಡೆ ಬಂದು ಸಾಮಾನ್ ಮೇಲೆ ಬಿದ್ದರೂ ಈ ಅಣ್ಣ ಕೇರ್ ಮಾಡಲ್ಲ.
ಏನಾದ್ರೂ ಗೊತ್ತಾಗಲ್ಲ.
ಹ್ಮ್ ಹ್ಮ್
ವಿತೌಟ್ ಫ್ಲೈಟ್ ಚಾರ್ಜ್ ಹೋಗಿದ್ದಾರೆ ಇವಾಗ.
ಹೌದಾ?
ನಾಳೆ ಬೆಳಗ್ಗೆ ಇದೆ ಪಾಪ, ನಾಳೆ
ಈಗೇನು ಗೊತ್ತಾಗ್ತಾ ಇಲ್ಲ ಮನುಷ್ಯಂಗೆ.
ಇವಾಗ ನೇಪಾಳ ಆಸಾಮಲ್ಲಿ ತಣ್ಣಗಿದ್ದಾರೆ, ಸಂಜೆಗೆ ಕನ್ಯಾಕುಮಾರಿ ಬೀಚ್ ಹತ್ರ ಬರ್ತಾರೆ ನಾಳೆಗೆ.
ಹೌದೌದು. ಆಮೇಲೆ ಕ್ಯಾಜಿ ಗುರು, ಅರ್ಧೂರ್ ಬಾಗ್ಲಾಗಿದ್ಯಾ, ಆರಾಮಾಗಿ ಕೂತ್ಕೋ ಗುರು, ಯಾಕೆ ಸ್ವಲ್ಪ ಸುಸ್ತಾಗ್ತೀಯ? ಆರಾಮ್ಸೆ ಬೈಟ್ನಾ,
ಊರ್ ಬಾಗ್ಲಲ್ಲ,
ಆರಾಮ್ಸೆ ಆರಾಮ್ಸೆ ಚಿಲ್.
ಆರಾಮ್ಸೆ
ಆರಾಮಾಗಿ ಇಲ್ಲಿ ಬಂದು ಮನ್ಬಿಡು.
ಕೆರೆ ಕೆರೆ ಕಟ್ಟೆಯಲ್ಲಿ ಕೋಡಿ ಹೋದಂಗ ಹೋಗೈತ್ ರಕ್ತ.
ಆರಾಮ.
ಫೋನ್ ಫೋನ್ ಕೊಡಿಲಿ, ಫೋನ್ ಕೊಡಿಲಿ.
ಫೋನ್ ಇನ್ನು ಬದುಕೈತೆ.
ನೋಡಿದ್ರಾ? ಏಯ್, ಯಾ ಯಾಕೆ ಬೈ ಡಿಸ್ಟರ್ಬ್ ಮಾಡ್ತೀಯ ಅವ್ರನ್ನ?
ಹಾ, ಅವ್ರ ಹೆಂಡತಿ.
ಬಿದ್ದಿದ್ದೀನಿ ಬಾ. ಮಾಡ್ತಾವ್ರೆ, ಬರ್ತಾ ಇದ್ದಾರಂತೆ.
ಇವರೇ ಮಾಡ್ತಾವ್ರಂತೆ.
ಎಲ್ಲಾನು ಚಟಾಗಿ ಇಟ್ಕೋಬೇಕು ಗುರು, ಹಠವಾಗಿ ಇಟ್ಕೊಂಬಿಟ್ರೆ ಹಾಳಾಗೋಗ್ಬಿಡ್ತೀವಿ ಜೀವನದಲ್ಲಿ. ಚಟ ಕಲ್ತ್ವಾ ಬಿಟ್ವಾ ಅಷ್ಟೇ
ಟೇಸ್ಟ್ ಅಷ್ಟೇ, ಟೇಸ್ಟ್ ಆಗಿರ್ಬೇಕಷ್ಟೇ.
ಅಷ್ಟೇ. ಟೇಸ್ಟ್ ಟೇಸ್ಟ್ಗೆ ಊಟಕ್ಕೆ ಉಪ್ಪು ಹಾಕ್ತಾರೆ ನೋಡು, ಉಪ್ಪು ಉಪ್ಪಿನಕಾಯಿ ಆ ಥರ ಮಾಡಬೇಕು ಕುಡ್ತಾ ಸಿಗರೇಟ್ ಎಲ್ಲ.
ಇತ್ನಾ ಹಿ ಹೈ ಚುಪ್ ಕಾ ಬೇಟ್ನಾ.
ಹೊಯ್
ಏ ಬೈಟ್
ಕಾಲ್ಗಿಲ್ ಹೆಂಗೋ
ಹೊಯ್,
ಬೈಟೋ ಬೈಟೋ.
ಆರಾಮಾಗಿ ಕೂತ್ಕೋ ಗುರು, ಒಳ್ಳೆ ಆಮೇಲೆ.
ಅಸ್ಸಾಂ ಅಸ್ಸಾಂ ಅಂತೆ ಸರ್, ಅಸ್ಸಾಂ ಅಂತೆ.
ಯಾರು ಮಾಡಿದ್ದಂತೆ ಫೋನ್ ಮಾಡೋದು ಫುಲ್ ನಶೆಯಲ್ಲಿ ಎಲ್ಲಾರು ಹೊಡೆದ್ರು ಹೊಡೆದ್ರು ಅಂತವ್ರು.
कौन मारा मैं पूछ रहा हूँ ना. बेटा अंदर ಯಾಕೆ ಅಲ್ಲ, ಅವ್ರದೇ ಗಾಡಿ, ಗಾಡಿ ಕೀಲ ಅವ್ರ ಹತ್ರನೇ ಇದೆ.
ನಮ್ಮವರು ವಾಪ್ ಅಲ್ಲಿವರೆಗೂ ಹೋಗ್ಬಿಟ್ಟು ವಾಪಸ್ ಬಂದು ನೋಡಿದ್ರೆ ನಾ ಫಸ್ಟ್ ಹೋಗಿ ಯಾರಿರೋದು ಅಂತ ಅನ್ಕೊಂಡಿದ್ದು.
ನೋಡ್ಕೊಂಡು ಹುಷಾರು ಕಣೆ ತೆಗಿಯಪ್ಪ, ಯಾರು ಬರ್ತಾರೆ ಅಂತಂದ್ರೆ ಏಯ್ ನೀನೇ ಹೊಡ್ದಿದ್ ನನಗೆ ಅಂತ. ನಾ ಅದಕ್ಕೆ ಎಲ್ಲ ಯೂಟ್ಯೂಬಲ್ಲಿ ರೆಕಾರ್ಡ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ ಫಸ್ಟಿಗೆನೆ. ಹಾ
ವಾ ಏನಂತೆ?
ಸಬ್ಬಾಷ್, ನಾನೇ ನಾನೇ ಹೊಡೆದು ತೀರ್ಸ್ಕೊಟ್ರೆ ಏ ಕುಡಿಯಲ್ಲ ಹೋಗೋ. ಗಾಂಚಲಿಗಳು ಹೊರ ದೇಶದಿಂದ ಬಂದ್ಬಿಟ್ಟು ನೋಡಿ, ಬೇಕಿತ್ಕೊಳ್ಳ ನಿನಗೆ. ನೋಡ್ರಪ್ಪ, ನಿಮಗೂ ಇದು ಎಕ್ಸಾಂಪಲ್. ಯಾರಿಗಾದ್ರೂ ಒಳ್ಳೇದ್ ಮಾಡಕ್ ಹೋದ್ರೆ ಇಂಥವೇ ಆಗ್ತಾವ್ ನೋಡ್ರಿ.
नहीं क्या कितने
ಹಣ ಎತ್ತಾಕ್ಲಾ
ಅವ್ರ ಫೋನ್ ಕೇಳ್ತಾವನೆ,
ಮಾಡ್ಸಿದಾನ ಒಬ್ನಿಂಗ್ ಯಾರಿಗೋ ಮಾಡಿಸ್ಕೊಟ್ಟೇನ, ಅವ್ನು ಏನಾರ ಏನಂತ
ಅವನ ಫೋನ್ ಕೇಳ್ತಾವನೆ, ಇವ್ರು ಅವ್ರ ಫೋನ್ ಕೇಳಿದ್ರೆ.
ಬಿಡಪ್ಪ ಅಂತಂತಾನೆ. ಹಾ ಫೋನ್ ಅಲ್ಲೇ ಇದೆ, ಅಲ್ಲೇ ಇದೆ.
ಕುಡ್ದು ಬಿದ್ದಿದ್ದ ಗುರು, ಅಲ್ಲಿ ಬಿದ್ದಿದ್ದ. ನಾವು ಬಂದು ನೋಡಿ ಆ್ಯಂಬುಲೆನ್ಸ್ ಫೋನ್ ಮಾಡಿದ್ವಿ. ನೀರು ಕೊಡಕ್ಕೆ ಹೋದ್ರೆ ನೀರು ಬೇಡ ಅಂತಾನೆ. ಯಾವ ಗಾಡಿನೂ ಹೊಡೆದಿಲ್ಲ, ನಾವು ಬರ್ತಾ ಇದ್ವಿ ನಮ್ಮ ಪಾಡ್ಗೆ, ಬಿದ್ಬಿಟ್ಟು ಅಲ್ಲಿ ಕೂತಿದ್ದ, ಕುಡ್ದ ನಶಲ್ಲಿ ಬಿದ್ದಿರೋದು. ಗಾಡೀಲಿ ಹೊಡೆದಿದ್ರೆ ಬದುಕಿರೋನ ಇವನು, ಅವನಾಗ ಅವನೇ ಬಿದ್ದಿರೋದು. <laughs> ಪರವಾಗಿಲ್ಲ ಪರವಾಗಿಲ್ಲ. ಓಯ್
ಹತ್ತ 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 ನಿಲ್ದೆ.
ಏನು ಫೋನ್ ಎತ್ತುತ್ತಾನೆ ಇಲ್ಲ. ಓಯ್ ಒಳ್ಳೇದು ಮಾಡಿ, ನನ್ ನೆನ್ಪಿಟ್ಕೊಳ್ಳಲ್ಲ ಕಣ, ಏನು ಮಾಡಿದ್ರು ಹೊಡಿತಾರೆ. ಹೌದು ನೋಡ್ದ ದೌಲತ್ತು, ಟೀಕಾ ಮುಚ್ಕೊಂಡು ಮುಂದೆ ಹೋಗ್ಬೇಕಿತ್ತು ನಾವು, ಹೋದ್ರೆ ಸತ್ರ ಸಾಯ್ತಾನೆ ಅಂತ.
ಆಯ್ತಾ ಶೆಟ್ಟಿ, ನಾವು ನೀವು ಒಳ್ಳೇದ್ ಮಾಡಕ್ ಹೋಗ್ಬೇಡ ಕಣ.
ಎಕ್ಸ್ಪೀರಿಯನ್ಸ್ ಆಗ್ಬಿಟ್ಟೈತೆ ಭಯ್ಯ ಡಿಸೆಂಬರಿಂದಲೇ.
ಇಲ್ಲಿ ಏನು
ಅಲ್ಲ ನಿಮ್ಗೇನಿತ್ತು ಹೇಳಿ ಕರ್ದಿ ಮಾಡಿ ಮಾಡೋಂಥದ್ದು, ನಮ್ಮ ಪಾಡ್ ನಾವು ಹೋಗ್ಬೋದಿತ್ತು.
ಮಗ ಮಗ ತರ ಇದೀನಿ ಅಂತಂದ.
ಆಮೇಲೆ ಲಾಸ್ಟಲ್ಲಿ ನೀನೇ ಕಳ್ಳ ಅಂತ ಅಂದ್ಬಿಟ್ಟು ಇದು ಮಾಡ್ದವು ನೀವು.
So much ಒಳ್ಳೇದಾಯ್ತು.
Okay okay, thank you ಮಾ,
ನಾವು ಏನಾರ ಅನ್ಕೊಳ್ಳಿ, ನಾವು ಒಳ್ಳೇದ್ ಮಾಡೋಣಪ್ಪ ಅಷ್ಟೇ.
Thank you thank you ಮಾ.
ಸರಿ ಬ್ರೋ, ಆಯ್ತು.
ಹಾಂ ಸಿಗುವ. ಅಲ್ಲ ಜನ ಎಲ್ಲ ನೋಡ್ದ ನಮ್ಗೆ ಹೆಂಗೆ ಸುತ್ಕೊಂಬಿಟ್ರು ಗುರು, ಯಾರೂ ಇರಲಿಲ್ಲ, ಮೂಸ್ ನೋಡೋರು ಇರಲಿಲ್ಲ. ಹ್ಞೂ ಇಲ್ಲೇ ಇಲ್ಲೇ ಅಷ್ಟೆ. ಏ ನಡ್ರಿ ನಡ್ರಿ, ಆಯ್ತು ಆಯ್ತು ನಡ್ರಿ. ಬಾ ಮ್ಯಾಮ್ ಲೀಡ್ ಮಾಡು. ಹಾಂ ಸ್ನೇಹಿತರೆ, ಅದಕ್ಕೆ ಅನ್ನೋದು ನಿಮ್ಮ ನಿಮ್ಮವ್ರಿಗೆ ಒಳ್ಳೇದು ಮಾಡಿ, ಎಲ್ರಿಗೂ ಒಳ್ಳೇದು ಮಾಡಕ್ಕೆ ಹೋಗ್ಬಿಡಿ. ಅಲ್ಲ ನೋಡ್ದ ಅವ್ನ ದಿಮಾಕ್ನ, ಹ್ಞೂ ಅನ್ಕೊಂಡು. Bro bye bye, thank you thank you. Next rider ಆಗ್ತಾನೆ ಗುರು ಅವನು. ಓ ಆಯಿತು ನೋಡ್ದ ಭಯ್ಯ. ಹೌದು ಹೌದು.
ಏನಾಯ್ತು ಹೇಳ್ದು? ಹೌದಾ? I I I I I ನೋಡ್ದ ಅಣ್ಣನ, ಜಿಗಿ ಜಿಗಿ ಅಣ್ಣ.
ನೆಕ್ಸ್ಟ್ ಏನಾರ ಸ್ನಾಕ್ಸ್ ಇದೆಯಾ?
ಹಾಂ, ತಗೊಳ್ಳೋಣ ಬೈ,
ತಗೊಂಡ್ ಹೋಗೋಣ ಹಂಗಿರ, ಬೇಗ ಟೈಮ್ ಆಯ್ತು ಅದಕ್ಕೆ.
ತೊಗೊಂಡು ಹೋಗ್ಬಿಡೋಣ. Done done done. Okay okay, time ಆಯಿತು, ತೊಗೊಂಡು ಹೋಗ್ಬಿಡೋಣ ಅಂದು. ಅದೇ ಸ್ನ್ಯಾಕ್ಸು ಮುಂದೆ ಹಾಕ್ತೀನಿ.